ಸಿಂಗಲ್ ಹಾಕುವಂತ ಸಮಸ್ಯೆ ಇದ್ರೆ ಒಟ್ಟ ಸಿಂಗಲ್ ತೆಗೆದು ಕಾಯಂ ತಿರುಗಿಸ್ಬಿಡ.
ಇವತ್ತೇನ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ ಬಾಳುಮಾಮ ಗುಡಿಯಲ್ಲಿ ಏನು ಸೇರಿದ್ದೇವೆ ಇವತ್ತು. ಯಾಕಂತಂದ್ರೆ ಈಗ ಸಿದ್ದಾಪುರವಾಡಿ ಮತ್ತು ಕೇರೂರ ಕಾಡಾಪುರಕ್ಕೆ ಸಂಬಂಧಪಟ್ಟಂಗೆ ಏನು 13 ನಂಬರ್ ಫೀಡರ್ದ ಕರೆಂಟ್ ಸಮಸ್ಯೆ ಆಗಿತ್ತು. ಆ ರೈತರು ಕೂಡ ನಮಗೆ ತಿಳಿಸಿದ್ರು. ಆ ಪ್ರಕಾರವಾಗಿ ಅಧಿಕಾರಿಗಳು ಕೂಡ ಮಾತಾಡೋಣ ನಾವು. ಅವ್ರೇನಂದರು, ಇವತ್ತಿಂದ ನಾವು ಕರೆಕ್ಟ್ ಕರೆಂಟ್ ಕೊಡ್ತೀವಿ ಅಂತ ಹೇಳತ್ತಾರು. ಸೊ ಆ ರೀತಿಯಾಗಿ ಅಧಿಕಾರಿಗಳು ನಮ್ಗೆ ಯಾವತ್ತೂ ಸ್ಪಂದನೆ ಮಾಡ್ಕೊತ ಬಂದರು. ಅವ್ರಿಗೂ ಕೂಡ ನಾವು ಅವ್ರು ಹೇಳ್ದಂಗೂ ಕೂಡ ನಾವು ರೈತರಿಗೂ ಕೂಡ ಎಲ್ಲ ರೀತಿಯಿಂದ ಏನು ಹೇಳ್ಬೇಕಂತ ನಾವು ಹೇಳ್ಕೊತ ಬಂದೆವು. ಸೊ ಇವತ್ತೇನಾಗೈತೆ ಅಂತಂದ್ರೆ, ಅಧಿಕಾರಿಗಳು ರೈತರ ಮ್ಯಾಗ ಒಂದು ತಪ್ಪು ಹೊರ್ಸತ್ತಾರ. ತಪ್ಪು ಅಂದ್ರೆ ಏನ, ಲೋಪ್ ಹಾಕತ್ತಾರು. ಸಿಂಗಲ್ ಲೈಟ್ ಬಂದಾಗ ಅವ್ರ ಮೋಟ್ರ್ಗಳು ಚಾಲೂ ಮಾಡದಾರು. ಅದಕ್ಕೋಸ್ಕರ ಸಿಂಗಲ್ ಲೈಟ್ ನಿಮ್ಮಲ್ಲಿ ಬರಬಾರ್ದು ಅಂತಂದು ಅವ್ರು ಹೇಳತ್ತಾರು. ಸೊ ಅದಕ್ಕೆ ನಾವು ರೈತರಿಗೂ ಕೂಡ ಒಂದು ವಿನಂತಿಯನ್ನ ಮಾಡ್ಕೊಳತ್ತೀವಿ. ಯಾವಾಗೂ ಕೂಡ ನೀವು ಸಿಂಗಲ್ ಲೈಟ್ ಬಂದಾಗ ಯಾರೂ ಕೂಡ ಮೋಟ್ರ್ ಹಚ್ಚಬೇಡ್ರಿ. ಯಾಕಂದ್ರೆ ಕರೆಂಟದ ಸಮಸ್ಯೆ ಆಗತೈತಿ ಅನ್ನೋ ಕಾರಣದಿಂದ ನಾವು ಕೂಡ ನೋಡ್ಕೋಬೇಕಾಗ್ತೈತಿ. ಯಾಕಂದ್ರೆ ಈಗ ಮನ್ಯಾಗ ಒಂದು ಅಡಿಗೆ ಮಾಡೋದು ಇದನ್ನಾಯ್ತು, ಅಥವಾ ಒಂದು ಹುಡುಗರಿಗೆ ಶಾಲಿ ವಿದ್ಯಾಭ್ಯಾಸ ಸಲುವಾಗಿ ಆಯ್ತು, ಒಂದು ಯಾವುದೋ ಒಂದು ಹುಳ ಹುಪ್ಪಟಿ ತಿರುಗಾಡಬಾರ್ದು. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡು ಎಲ್ಲ ಸಿಂಗಲ್ ಲೈಟ್ ನಮಗೆ ಬೇಕಾಗ್ತೈತಿ. ಯಾಕಂದ್ರೆ ಬೆಳಕು ಬೇಕೇ ಬೇಕು. ಅದಕ್ಕೆ ದಯವಿಟ್ಟು ಯಾರೂ ಕೂಡ ಸಿಂಗಲ್ ಲೈಟ್ ಮ್ಯಾಗ ಮೋಟ್ರ್ಗಳು ಹಚ್ಚಬೇಡ್ರಿ. ಮತ್ತು ಲೋಪ್ ಗೀಪ್ ಅಂಥದ್ದೇನು ಹಚ್ಚಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಿಮ್ಗೆ ಏನು ಸಮಸ್ಯೆ, TCಗೆ ಲೋಡ ಪೀಡ ಇತ್ತು, TC ಸುಟ್ತು ಮಾಡಿತು ಅಂತಂದ್ರೆ ನಮಗೆ ಫೋನ್ ಮಾಡ್ರಿ. ಅದೇನಿಲ್ಲ, ನಿಮಗೆ ಸಮಸ್ಯೆ ನಾವು ಬಗೆಹರಿಸ್ಕೊಡ್ತೀವಿ. ಖರೆ ಇಂಥದೆಲ್ಲ ಮಾಡಬೇಡ್ರಿ ಅಂತಂದು ಹೇಳ್ತಾ, ಇವತ್ತಿಂದ ಏನು 13 ನಂಬರ್ ಫೀಡರ್ಗೆ ಲೈಟ್ ಬರ್ತೈತಿ, ಅದನ್ನ ಅಧಿಕಾರಿಗಳು ಕೂಡ ಕರೆಕ್ಟಾಗಿ ಕೊಡಲಿ ಅಂತ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಹೇಳ್ತೇವೆ.